ರಂಗೋಲಿ ರಂಗೋಲಿ ಅಂದ್ರೆ ರಂಗಾ ನೀ ಒಲಿ, ರಂಗಾ ನೀ ಒಲಿ ಅಂತೇಳಿ ಹಾಕುವಂತಹ ಒಂದು ಅದ್ಭುತವಾದಂತಹ ಕ್ರಿಯೆ. ಇಲ್ಲೇನು ನೀವು ರಂಗೋಲಿ ಹಾಕೋದು ನೋಡ್ಲಿಕತ್ತೀರಿ, ಇದು ತುಳಜಾಪುರ ಮಹಾಲಕ್ಷ್ಮೀ ದೇವಿಯ ಪಕ್ಕದಲ್ಲೇ ಇರುವಂತಹ ಅಂಬಾಭವಾನಿಯ ದೇವಸ್ಥಾನದೊಳಗೆ. ಈ ಅಂಬಾಭವಾನಿ ದೇವಸ್ಥಾನ ಬಹಳ ವಿಶೇಷವಾದಂತಹ ದೇವಸ್ಥಾನ. ಈ ದೇವಸ್ಥಾನದೊಳಗ ಶಿವಾಜಿ ಮಹಾರಾಜರು ಕುಳಿತಂತಹ ಆಸನದಿಂದ ಹಿಡ್ಕೊಂಡು ಅವರ ಮೂಲ ವಿಗ್ರಹಗಳೆಲ್ಲವೂ ಕೂಡ ಇಲ್ಲಿ ವಿಶೇಷವಾಗಿ ಇಟ್ಟಿದ್ದಾರೆ. ಕೊಲ್ಲಾಪುರ ಮಹಾರಾಜರ ಪೂಜನೀಯವಾದಂತಹ ವಸ್ತುಗಳು ಮತ್ತು ಕೊಲ್ಲಾಪುರ ಮಹಾರಾಜರು ಬಳಸ್ತಿದ್ದಂತಹ ಅನೇಕ ವಸ್ತುಗಳು ಇಲ್ಲಿ ಉಪಸ್ಥಿತ ಇದೆ. ಇದು ಆ ದೇವಿಯ ಗರ್ಭಗೃಹ. ಅವರ ಮನೆಯ ಎಲ್ಲ ಮೂರ್ತಿಗಳನ್ನ ಇಲ್ಲಿ ಇರಿಸಿ ನಾಡದೇವತೆಯಾಗಿ ಆ ಅಂಬಾದೇವಿ ಕಂಗೊಳಿಸ್ತಾ ಇದ್ದ. ಈ ತಾಯಿಯ ಸನ್ನಿಧಾನದೊಳಗ ನಮ್ಮ ಮನೆಯವರು ರಂಗೋಲಿ ಹಾಕ್ಲಿಕತ್ತಾರ. ನಮ್ಮ ಮನೆಯವ್ರ ಕೈ ರಂಗೋಲಿ ಒಳಗ ಎತ್ತಿದ ಕೈ ನೋಡ್ರಿ. ಯಾಕಂತಂದ್ರ ಹೆಂಗ ಸರ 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 ತೆಗಿತಾಳ ಅಂತಂತಂದ್ರ ನೀವು ವಿಚಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಹಿಂದ ಅವರು ಒಂದು ಡಿಸೈನ್ ಅನ್ನ ಮಾಡ್ಯಾರ, ರಂಗೋಲಿಯ ಡಿಸೈನ್ ಅನ್ನ. ಸೊ ಇಲ್ಲಿ ವಿಶೇಷತೆ ಏನಂತಂತಾರ, ಬರೀ ಕುಂಕುಮವನ್ನ ಮತ್ತು ರಂಗೋಲಿ ಈ ಎರಡೇ ಬಣ್ಣವನ್ನ ನೀವು ಉಪಯೋಗ ಮಾಡ್ಬೇಕು. ಒಂದು ಕೆಂಪು, ಇನ್ನೊಂದು ಬಿಳಿ. ಸೊ ಅದಕ್ಕೆ ಆ ದ್ವಾರ ಬಾಗಿಲ ಮುಂದೆ ಸರಿಯಾಗಿ ಈ ಎರಡು ಬಣ್ಣಗಳಿಂದಲೇನೆ ರಂಗೋಲಿ ಆಗ್ಬೇಕು ಅಂತ ಅನ್ನೋದು. ಸೊ ಅದಕ್ಕೆ ದ್ವಾರ ಬಾಗಿಲ ಮುಂದೆ ಎರಡು ಕಲರ್ದ ರಂಗೋಲಿ ಆಗ್ಬೇಕು ಅಂದಾಗ ನಮ್ಮ ಮನೆಯವರಂದ್ರು ನಾ ಹಾಕ್ತೇನೆ ಅಂತ ಹೇಳಿ ಅಲ್ಲಿದ್ದವ್ರ ಕಡೆಯಿಂದ ರಂಗೋಲಿ ಇಸ್ಕೊಂಡು ಒಂದಿಷ್ಟು ಕುಂಕುಮವನ್ನ ಫಿಲ್ ಮಾಡಲಿಕ್ಕೆ ನಾನು ಆಮೇಲೆ ಇಸ್ಕೋತೇನೆ ಅಂತ ಹೇಳಿ ಈ ರೀತಿಯಾಗಿ ಕಮಲದ ರಂಗೋಲಿಯನ್ನು ಹಾಕ್ಲಿಕತ್ತಾಳ. ಕಮಲದ್ದನ್ನೇ ಯಾಕೆ ಹಾಕ್ತಾಳ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಆ ಮಹಾಲಕ್ಷ್ಮೀ ದೇವಿಯ ಅವತಾರ ಅಂಬಾಬಾಯಿ. ಹಿಂಗಾಗಿ ಆ ಅಂಬೆಗೆ ಕಮಲದ ಹೂವು ಅಂತಂದ್ರೆ ಭಾರದ ಬಹಳ ಇಷ್ಟವಾದಂತಹ ಹೂ. ಅದಕ್ಕೆ ಕಮಲೇ ಕಮಲಾಲಯೇ ಕಮಲೇ ಕಮಲಾಲಯೇ ಕಮಲ ಭವಾದಿ ಸುರವಂದಿತ ಜನಪ್ರಿಯೇ ಅಂತ ಹೇಳಿ ದಾಸರು ಹಾಡನ್ನು ಕೂಡ ಮಾಡ್ಯಾರ. ಹೀಗೆ ಕಮಲದ ಹೂ ಆಕಿಗೆ ಬಹಳ ಇಷ್ಟ ಅಂತ ಹೇಳಿ ನಮ್ಮ ಮನೆಯವರು ಒಟ್ಟಿಗೆ 3 ಕಮಲ ತೆಗೆದ್ರು. ಇದ್ರದ್ದು ಏನಪ್ಪಾ ಸಿಗ್ನಿಫಿಕೆನ್ಸು ಅಂತಂತಂದ್ರೆ, ನಮಗ ಜೀವನದೊಳಗ 3 ಸಿಗಬೇಕು ಅಂತ ಅನ್ನೋದು. ಯಾವುದು? ಧರ್ಮ, ಅರ್ಥ, ಕಾಮ. ಹಾಗಿದ್ರೆ ಮೋಕ್ಷ ಹೆಂಗ್ ಸಿಗ್ತದ್ರಿ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಈಗೇನು ಬಾರ್ಡರ್ ಔಟ್ಲೈನ್ ಹಾಕ್ಲಿಕ್ಕತ್ತಾರಲ್ಲ, ಅದುವೇ ನಮಗೆ ಇದೆಲ್ಲದರಿಂದ ಬೇರ್ಪಡಿಸುವಂತಹ ಮೋಕ್ಷ ಮಾರ್ಗ. ನಾವು ಜೀವನದೊಳಗ ಯಾವತ್ತಿದ್ರೂ ಕೂಡ ಭಗವಂತನಲ್ಲಿ ಕೇಳಬೇಕಾದದ್ದು ಈ ಮೂರನ್ನ: ಧರ್ಮವನ್ನು ಕೊಡು, ಅರ್ಥವನ್ನು ಕೊಡು, ಕಾಮನೆಗಳನ್ನು ಕೊಡು, ಅವನ್ನು ಪೂರೈಸು ಅಂತ. ಸೊ ಇದನ್ನಿಷ್ಟೇ ಮನುಷ್ಯ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ. ಆದರೆ ಇವೆ ಮೂರನ್ನು ದಾಟಿಕೊಂಡು ಬಂದಾಗಲೇ ಮೋಕ್ಷ ಆಗುವುದು ಅಂತನ್ನೋದು ನಾವು ಎಷ್ಟೋ ಜನ ನೆನಪಾರ್ಬಿಡ್ತೇವೆ. ಸೊ ಹೀಗೆ ಇದೆಲ್ಲದರ ಸಿಗ್ನಿಫಿಕೆನ್ಸ್ ರೂಪದೊಳಗೆ ನಮ್ಮ ಮನೆಯವರು ಈ ರಂಗೋಲಿಯನ್ನು ಮೂಡಿಸಿದ್ರು. ಬಿಡಿಸಿ ಇದ್ರೊಳಗೆ ಕುಂಕುಮವನ್ನು ಕೂಡ ತುಂಬಿದ್ರು. ಎಷ್ಟು ಚಂದಾಗಿತ್ತು ರಂಗೋಲಿ ಅಂತಂದ್ರೆ ಹೋದವ್ರು ಬಂದವರು ಎಲ್ಲರೂ ಫೋಟೋ ತಕ್ಕೊಂಡ್ರು, ಸಂತೋಷಪಟ್ಟರು. ಎಲ್ಲರ್ಕಿಂತ ಮುಖ್ಯವಾಗಿ ದೇವರ ಸೇವೆ ಏನದಲ್ಲ, ಇದು ಬಹಳ ಚಂದ ಆತ್ ನೋಡ್ರಿ. ಸೊ ಅದನ್ನು ನೋಡಿ ನನಗೂ ಕೂಡ ಬಹಳ ಖುಷಿ ಆಯಿತು. ನೀವು ಕೊಲ್ಲಾಪುರಕ್ಕೆ ಹೋದ್ರಿ ಅಂತಂದ್ರೆ ತಪ್ಪದ ಈ ಅಂಬಾಭವಾನಿ ದೇವಸ್ಥಾನಕ್ಕೆ ಭೇಟಿ ಕೊಡ್ರಲ್ಲ. ನಮಸ್ಕಾರ, ವಂದನೆಗಳು.